Friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೇರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೇವಿ. ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ ಶುರು ಮಾಡೀನಿ. ಅಂದ್ರೆ ಎದ್ದು ಭಾಳ ಹೊತ್ತಾಯ್ತು, ಆರೂವರೆಗೆ ಎದ್ದೀನಿ, ಈಗ ಸುಮಾರು ಎಂಟೂವರೆ ಆಗೈತಿ. ಈಗ ವ್ಲಾಗ ಶುರು ಮಾಡ್ಕೊಂಡೀನಿ. ಸಡನ್ನಾಗಿ ವ್ಲಾಗ್ ಮಾಡ್ಬೇಕಂತ ಅನಿಸ್ತು, ಹಂಗಾಗಿ ಸೊ ನೋಡೋಣಂತ ಇವತ್ತಿನ ವ್ಲಾಗು, ಇವತ್ತಿನ ರೂಟೀನ್ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ. ಸ್ಕಿಪ್ ಮಾಡ್ಲಾರಂಗೆ ಎಂಡ್ವರೆಗೂ ನೋಡ್ಕೊಂಬರ್ರಿ, ಕೊನೆವರೆಗೂ ನೋಡಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಸೊ ಮಾರ್ನಿಂಗ್ ವೆದರ್ ಅಂತೂ ಹೇಳಂಗಿಲ್ಲ, ಸೂಪರ್ ಐತಿ. ಆಮೇಲೆ ಚಳಿನೂ ಐತಿ ಸ್ವಲ್ಪ. ನನಗೆ ಸ್ವಲ್ಪ ಇತ್ತೀಚೆಗೆ ಯಾಕೋ ಥ್ರೋಟ್ ಇನ್ಫೆಕ್ಷನ್ ಥರ ಅನ್ಸಾತೈತಿ ಈ ಒಂದು ಕೋಲ್ಡ್ ವೆದರ್ಗೆ. ಸೊ ಇನ್ನೇನು ಚಳಿಗಾಲನೂ ಮುಗಿತೈತಿ, ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತೈತಿ, ಮತ್ತು ಅದೊಂಥರ ಕಿರಿಕಿರಿ. ಸೊ ಯಾವುದಕ್ಕೂ ಸಮಾಧಾನ ಇಲ್ಲ ಮನುಷ್ಯನ ಜೀವನಕ್ಕೆ, ಹೆಂಗಿದ್ರೂ ಕಷ್ಟ. ಹಾಸ್ಪಿಟ್ಲಿಗೆ ತೋರಿಸಿದ್ರು ಕಡಿಮೆ ಆಗಲ್ಲ ಅದು. ಶೀತ, ನೆಗಡಿ, ಕೆಮ್ಮು ಅಂದ್ರೆ ಅದು ಯಾವಾಗ ಹೋಗ್ಬೇಕಲ್ಲ ಅವಾಗೆ ಹೋಗ್ತೈತಿ. ಮನೆ ಮದ್ದು ಮಾಡ್ರಿ ಬಿಡ್ರಿ, ಅದು ಯಾವಾಗ ಕಡಿಮೆ ಆಗ್ಬೇಕಲ್ಲ ಸೊ ಆವಾಗ ಕಡಿಮೆ ಆಗ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಏನಂತಂದ್ರೆ ಸ್ವಲ್ಪ ನನಗಿಲ್ಲಿ ಬಂಗು ಥರ ಅನ್ಸಾತೈತಿ. ಬೇರೆಯವ್ರಿಗೆ ಕಾಣಿಸಲ್ಲ, ಬಟ್ ನನಗೆ ನಿಜವಾಗ್ಲೂ ಇಲ್ಲಿಷ್ಟು ಬಂಗಾಗೈತಿ. ನೋಡ್ಬೋದು ಎರಡು ಸೈಡ. ಅದು ನೀರಿಂದು ಪ್ರಾಬ್ಲಮ್ಮು ಅಥವಾ ಏನೋ ಗೊತ್ತಿಲ್ಲ. ನಂದಂತೂ ಲೈಫ್ ಸ್ಟೈಲು ಯಾವುದು ಅನ್ಹೆಲ್ದಿ ಇಲ್ಲ, ಆದ್ರೂ ಕೆಲವೊಂದು ಸಲ ಅತಿಯಾಗಿ ಏನಾದರೂ ಯೋಚನೆ ಮಾಡಿದ್ರಾಗಿರ್ಬೋದು ಅಥವಾ ಏನೂ ಹೇಳೋಕ್ಕಾಗಲ್ಲ. ಸಡನ್ನಾಗಿ ಲೈಫ್ ಸ್ಟೈಲ್ ಚೇಂಜ್ ಮಾಡೋದ್ರಿಂದನೂ ಆಗಿರ್ಬೋದು ಸ್ವಲ್ಪ ಬಂಗು ಆಗೈತಿ. ಅದು ತಾನಾಗೆ ಹೋಗ್ಬೇಕು, ಸುಮ್ಮನೆ ಅದು ಇದು ಹಚ್ಕೊಂಡು ಜಾಸ್ತಿ ಮಾಡ್ಕೋಕಿಂತ ತನ್ನ ಪಾಡಿಗೆ ತನಗೆ ಬಿಡಬೇಕು. ನಾ ಇನ್ನೊಂದು ಏನಂದ್ರೆ, ನಾನು ನನಗೆ ಸ್ಕಿನ್ ಡಲ್ ಆದಾಗ ಈ ರೀತಿ ಏನಾರು ಬಂಗು ರೀತಿ ಅನಿಸಿದಾಗ ನಾನೇನು ಅಪ್ಲೈ ಮಾಡಲ್ಲ. ಚಂದಾಗ ನಿದ್ದೆ ಮಾಡ್ತೀನಿ, ಚಂದಾಗ ನೀರು ಕುಡಿತೀನಿ, ಅದು ತಾನಾಗೆ ಸರಿ ಹೋಗಿಬಿಡ್ತೈತಿ. ಈಗ Instamart ನಾನು ಒಂದಿಷ್ಟು ಐಟಮ್ಸ್ ತರಿಸಿದೆ. ನೋಡ್ರಿ, ಪಾಲಕ್ ಸಖತ್ ಫ್ರೆಶ್ ಬರ್ತೈತಿ ಇದ್ರಾಗಂತ್ರೂ. ನಿಜವಾಗ್ಲೂ ಬ್ಲಿಂಕಿಟ್ಕಿಂತ Instamart ತರ್ಸೋದು ಭಾಳ ಇಷ್ಟ ಆಗ್ತೈತಿ ನನಗೆ ನಿಜ. ಆಮೇಲೆ ಕಡಿಮೆ ಪ್ರೈಸ್ ಒಳಗೂ ಇರ್ತೈತಿ, ಮತ್ತು ಫ್ರೆಶ್ ಆಗು ಇರ್ತೈತಿ. ನಾನು ಮೊನ್ನೆ ದಿನ ಫ್ಲವರ್ಸ್ ಎಲ್ಲ ತರಿಸೀನಿ, ಸೂಪರ್ ಅಂದ್ರೆ ಸೂಪರ್ ಅದಾವು. ಸೊ ತರಿಸಿದೆ, ಎಷ್ಟು ಬೇಕು ಅಷ್ಟು, ಯಾಕಂದ್ರೆ ಈಗ ಅರ್ಜೆಂಟಾಗಿ ಹೋಗೋಕ್ಕಾಗಲ್ಲ ಅಂತೇಳಿ. ಸೊ ಇದು ಆಫರ್ ಒಳಗೆ ಒಂಬತ್ತು ರೂಪಾಯಿ ನೋಡ್ರಿ ಇದಕ್ಕೆ. ಕೆಲವೊಂದು ಸಲ ಹೊರ್ಗಡೆಕ್ಕಿಂತ ಇಲ್ಲಿ ಆನ್ಲೈನಲ್ಲೇ ಚಲೋ ಸ ಕಡಿಮೆ ಸಿಕ್ಬಿಡ್ತಾವಲ್ಲ, ಸೊ ಹಂಗಾಗಿ ನಾನು ಇಲ್ಲೇ ತರಿಸ್ಬಿಡ್ತೀನಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೊರ್ಗೆ ಹೋಗೋಕ್ಕೂ ಅಷ್ಟೇ ಆಗತ್ತೆ, ಸೊ ಇಲ್ಲೇ ತರ್ಸೋಕ್ಕೂ ಅಷ್ಟೇ ಆಗತ್ತೆ. ನಾನು ಅದೇ ಒಂದು ವಿಡಿಯೋ ಮಾಡೀನಿ ನೋಡಿರಿ, ಎಲ್ಲನೂ ಆನ್ಲೈನಲ್ಲಿ ತರ್ಸೋಕ್ಕಾಗಲ್ಲ. ಯಾವುದು ನಮಗಲ್ಲಿ ರೇಟ್ ಕಂಪೇರ್ ಮಾಡಿ ನೋಡಿದ್ರೆ ಕಡಿಮೆ ಹೆಚ್ಚು ಅನ್ಸುತ್ತಲ್ಲ, ಅದು ತರಿಸ್ಬೋದು ಅಂತೇಳಿ. ಪನ್ನೀರ್ ಬೇಕಾಗಿತ್ತು ಆ್ಯಕ್ಚುಲಿ.
ಸೊ ಪನ್ನೀರ್ ಬೇಕಾಗಿತ್ತು. ಇವತ್ತಿನ ಮೆನುನಲ್ಲಿ ಪನ್ನೀರ್ ಐತಿ, ಹಾಗಾಗಿ ಪನ್ನೀರ್ ತರಿಸಿದೆ. ಇವತ್ತು ನಮ್ಮ ಟಿಫಿನ್ ಬಾಕ್ಸ್ನಲ್ಲಿ ಸೆವೆನ್ ಡೇಸ್ ಮೆನು ಇರ್ತೈತೆ ನಂದು. ಸೊ ಆ ಮೆನುಗೆ ಇದು ಬೇಕಾಗಿತ್ತು, ಪ ಪನ್ನೀರು, ಕ್ಯಾಪ್ಸಿಕಮ್, ಹಂಗಾಗಿ ತರಿಸಿದೆ ನೋಡ್ರಿ. ಆಮೇಲೆ ಸಿಗ್ತೀನಂತ. ಇದು ಹಸ್ಬೆಂಡಿಗೆ ಬೇಕಾಗಿತ್ತು, ಹಂಗಾಗಿ ತರಿಸಿದೆ. ಭಾಳ ದಿನ ಆಯ್ತು ಅವ್ರು ಬೇಕು ಬೇಕು ಅನ್ನತ್ತಿದ್ರು. ಇದು ಕಡಿಮೆ ಪ್ರೈಸ್ ಒಳಗೆ ಸಿಕ್ತು, ಟೂ ಫಿಫ್ಟಿ ಇತ್ತು ಹೊರಗಡೆ, ಇಲ್ಲಿ ನನಗೆ ಕಡಿಮೆ ಸಿಕ್ಕೈತಿ. ಸೊ ಆಫರ್ನಲ್ಲಿ. ಈಗ ಇಲ್ಲಿ ಮಾಲ್ಟ್ ಇಟ್ಟೀನಿ, ರೆಡಿ ಆಗೈತಿ. ಎದ್ದ ಕೂಡಲೇ ಮಾಲ್ಟ್ ರೆಡಿ ಮಾಡಿಟ್ಟೀನಿ. ಸೊ ಈಗ ಅದು ತಣ್ಣಗಾಗೈತಿ. ಇದಕ್ಕೆ ನಾನೀಗ ಮಜ್ಜಿಗೆ ಹಾಕ್ಕೊಂಡು ಕುಡಿಬೇಕಷ್ಟೆ. ಚಪಾತಿ ಹಿಟ್ಟು ಕಲಸಿಟ್ಟೀನಿ. ಸೊ ಹಸ್ಬೆಂಡ್ಗೇನು ಇಲ್ಲ ಇವತ್ತು ಲಂಚ್ ಬಾಕ್ಸ. ಸೊ ಏನು ಮಾಡಕತ್ತೀನಪ್ಪ ಸೆವೆನ್ ಡೇಸ್ ಮೀಲ್ ಪ್ಲ್ಯಾನ್ ಯಾರಿಗೆ ಅಂತೇಳಿ ನೆಕ್ಸ್ಟ್ ಬರೋ ದಿನಗಳಲ್ಲಿ ನಿಮ್ಗೆ ಗೊತ್ತಾಗ್ತೈತಿ. ಸೊ ಬಯಸದೆ ಬಂದ ಭಾಗ್ಯ ಬಿಡಬಾರ್ದಲ್ಲ, ಯಾವುದೇ ನಮಗೆ ಒಲದು ಬಂದೈತೆ ಅಂದರೂ ಅದು ಬಿಡಬಾರ್ದು. ನನಗಂತ ಅಪರ್ಚುನಿಟಿ ಸಿಕ್ಕೈತಿ. ಸೊ ಇನ್ನೂ ಹೆಚ್ಚೆಚ್ಚು ಸಿಗ್ತಾ ಹೋಗಲಿ ಅಂತ ಎಲ್ಲರೂ ಆಶಿಸ್ರಿ ಅಂತ ಕೇಳ್ಕೊತೀನಿ. ಹಾಂ, ನಿಜವಾಗ್ಲೂ ನನಗೆ ಸ್ವಲ್ಪ ಈ ಗುಡ್ ನ್ಯೂಸ್ ಏನಾದರೂ ಇದ್ರೆ ರಿವೀಲ್ ಮಾಡೋಕೆ ಭಯ ಅನಿಸ್ತೈತಿ. ಸೊ ಹಂಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಸದ್ಯದಲ್ಲೇ ಹೇಳ್ತೀನಂತ, ಸ್ವಲ್ಪ ಟೈಮ್ ಬರಬೇಕು ಎಲ್ಲದಕ್ಕೂ. ಸೊ ಟೈಮ್ ಬಂದರೆ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಓಕೆ, ನನಗಂತೂ ನನ್ನ ಒಂದು ಮಾಲ್ಟ್ ವಿಡಿಯೋ ಐತಲ್ಲ, ಆ ವಿಡಿಯೋಕ್ಕೆ ಸುಮಾರು ಕಮೆಂಟ್ಸ್ ಬರ್ತಾವೆ. ಡೈಲಿ ಒಂದು ಹತ್ತಾದರೂ ಕಮೆಂಟ್ಸ್ ಬಂದಿರ್ತಾವೆ. ಸೊ ಅವ್ರಿಗೆಲ್ಲ ನಾನು ಹೇಳಿ ಹೇಳಿ ಸಾಕಾಗೈತಿ, ನೀವು ಇನ್ನೂ ಮಾಲ್ಟ್ ತಗೊಳ್ತಿದ್ದೀರಾ, ಆಮೇಲೆ ಶುಗರ್ ಹೋಗುತ್ತಾ, ಬಿ ಪಿ ಹೋಗುತ್ತಾ, ವೆಯ್ಟ್ ಲಾಸ್ ಆಗುತ್ತಾ ಅಂತೇಳಿ, ಪಿ ಸಿ ಓ ಡಿ ಇದೆ, ಪಿ ಸಿ ಓ ಡಿ ಕಡಿಮೆ ಆಗುತ್ತಾ ಅಂತೇಳಿ. ಅದಕ್ಕೆ ನಾನು ರಿಪ್ಲೈ ಮಾಡ್ತಾನೇ ಇರ್ತೀನಿ, ಅಂದರೂ ಕಮೆಂಟ್ಸ್ ಬರ್ತಾವು, ಏನು ಮಾಡೋಕ್ಕಾಗಲ್ಲ, ರಿಪ್ಲೈ ಮಾಡಬೇಕಾಗ್ತೈತಿ. ಸೊ ಹಂಗಾಗಿ ಸೊ ಈಗ ನಾನು ನೋಡಿರಿ ಅದೇ ಮಾಲ್ಟ ರೆಡಿ ಮಾಡ್ಕೊಂಡು ಕುಡಿಬೇಕು, ಕುಡಿಯಾಕತ್ತೀನಿ. ನನ್ನ ಮಾರ್ನಿಂಗ್ ರುಟೀನ್ ಇದೆ, ಅದ್ಭುತವಾದ ರುಟೀನ್ ಇದೆ ನಂದು. ಚಿಯಾ ಸೀಡ್ಸ್ ಅಷ್ಟೇ ಹಾಕ್ತೀನಿ, ಸಬ್ಜಾ ಸೀಡ್ಸ್ ಹಾಕಿಲ್ಲ. ಸೊ ಚಿಯಾ ಸೀಡ್ಸು ನಾನು ಈ ರೀತಿ ಟೂ ಡೇಸ್ಗೆ ಆಗೋಷ್ಟು ನೆನೆಸಿ ಫ್ರಿಜ್ನಲ್ಲಿ ಇಟ್ಬಿಟ್ಟಿರ್ತೀನಿ. ಸೊ ಇದನ್ನು ನಾನು ಬೆಳಿಗ್ಗೆ ಮಾಲ್ಟ್ ಜೊತೆಗೆ ಹಾಕ್ಕೊಂಡು ಕುಡಿಯೋದೆ ಅಷ್ಟೆ.
ಇದು ಮಾಲ್ಟ್ ಯಾವ ರೀತಿ ಮಾಡಬೇಕು, ಏನು ಎಂತ, ಇದರ ಕಂಪ್ಲೀಟ್ ರಿವ್ಯೂ ಯಾವ ರೀತಿ ಕೊಟ್ಟಿನಿ ಅನ್ನೋದು ನಾನು ವಿಡಿಯೋ ಮಾಡೀನಿ. ಅದ್ರ ಲಿಂಕ್ ಎಂಡ್ ಸ್ಕ್ರೀನು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಂತ. ನಿಮ್ಮ ಅಶ್ವಿನಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರು ನಿಮ್ಗೆ ಅಲ್ಲಿ ಅವ್ರದ್ದೆಲ್ಲ ಪ್ರಾಡಕ್ಟ್ ಇದು ಹೆಂಗೆ ರೆಡಿ ಮಾಡ್ತಾರೆ ಮಾಲ್ಟ್ ಅನ್ನೋದನ್ನು ಕೂಡ ಅವರು ಶೇರ್ ಮಾಡ್ಯಾರ.
ಫ್ರೆಂಡ್ಸ್, ಈಗ ನಾನು ಮಾಲ್ಟ್ ರೆಡಿ ಮಾಡೀನಿ, ಕುಡಿಯಾಕತ್ತೀನಿ. ಭಾಳ ಜನದ ಭಾಳ ಕ್ವಶನ್ಸ್ ಅದಾವೆ, ಎಲ್ಲದಕ್ಕೂ ರಿಪ್ಲೈ ಮಾಡೀನಿ. ಸೊ ದಯವಿಟ್ಟು ಅಲ್ಲಿ ಹೋಗಿ ಚೆಕ್ ಮಾಡಿರಿ. ಆಮೇಲೆ ನಿಮ್ಮ ಅಶ್ವಿನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವರಿಂದನೂ ನಿಮ್ಗೆ ಇನ್ಫಾರ್ಮೇಷನ್ ಸಿಗ್ತೈತಿ. ಒಂದಾದರೂ ಬ್ಯಾಡ್ ಕಮೆಂಟು ಅಥವಾ ನೆಗೆಟಿವ್ ಬೇಕಲ್ಲ ನಿಜವಾಗ್ಲೂ. ಅವರ ಹಂಬಲ್ನೆಸ್ಗೆ ಆಗಿರ್ಬೋದು, ಅವರು ಮಾಡೋ ಒಂದು ಈ ಒಳ್ಳೆ ಕೆಲ್ಸಕ್ಕಾಗಿರ್ಬೋದು, ಅವ್ರಿಗೆ ಎಲ್ಲನೂ ಸಿಗ್ತೈತೆ.
ಈಗ
ವೇಟ್ ಹೆಂಗೆ ಮ್ಯಾನೇಜ್ ಮಾಡತ್ತೀರ ಅಂತ ಕೇಳಿದರು. ನಾನು ಮಾಲ್ಟ್ ತೊಗೊತಿದ್ದೆ ಮುಂಚೆ, ಅದು ಬಿಟ್ಟು ಮತ್ತೆ ನಾನು ನ್ಯೂಟ್ರಿಷನ್ ತೊಗೊಳತ್ತಿದ್ದೆ. ಈಗ ಮತ್ತೆ ಅದು ನ್ಯೂಟ್ರಿಷನ್ ಬಿಟ್ಟು ಮಾಲ್ಟೇ ತೊಗೊಳಕತ್ತೀನಿ ಅಂತ ಹೇಳಿದೆ. ಅವ್ರಿಗೆ ಭಾಳ ಖುಷಿ ಆದರು, ಒಳ್ಳೆ ಕೆಲಸ ಮಾಡ್ಯಾರಿ ಅಂತೇಳಿ. ಯಾಕನ್ನೋದು ಸ್ವಲ್ಪ ಜನಕ್ಕೆ ಗೊತ್ತಿರ್ತೈತೆ ಅಂತ ಅನ್ಕೊತೀನಿ, ಸ್ವಲ್ಪ ಜನಕ್ಕೆ ಅರ್ಥ ಆಗೋದು ಲೇಟ್ ಆಗ್ಬೋದು. ಸೊ ನಿಜವಾಗ್ಲೂ ನನಗೆ ಅದೇನೋ ಅಂತಾರಲ್ಲ, ಒರಿಜಿನಲ್ ಒರಿಜಿನಲ್ಲೇ ಅಂತೇಳಿ, ಮತ್ತೆ ಏನು ಸಿಗಬೇಕಲ್ಲ ನನಗೆ ಅದೇ ಸಿಕ್ಕೈತೆ ಅಂತಲೇ ಹೇಳ್ತೀನಿ, ಪ್ರೌಡಾಗೇ ಹೇಳ್ತೀನಿ. ನಾ ಮುಂಚೆ ಏನು ಸ್ಟಾರ್ಟ್ ಮಾಡಿದ್ದೆ, ಮತ್ತೆ ಹುಚ್ಚತನ ಮಾಡಿ ಮತ್ತೆ ಯಾವುದಕ್ಕೆ ಸೊ ಇದ್ದಿದ್ದು ಬಿಡಬಾರ್ದು, ಇಲ್ ಇಲ್ಲದೆ ಇರೋದಕ್ಕೆ ಹುಡ್ಕೊಂಡು ಹೋಗ್ಬಾರ್ದು ಅಂತಾರಲ್ಲ, ಆ ಕೆಲಸ ಮಾಡಿದ್ದೆ ನಾನು. ಸೊ ಆ ದೇವರ ಒಂದು ಆಶಯ, ನಾನು ಮತ್ತೆ ಇದನ್ನೇ ಕಂಟಿನ್ಯೂ ಮಾಡಲಿ ಅನ್ನೋದಿತ್ತೇನೋ, ಸೊ ಇದನ್ನು ಕಂಟಿನ್ಯೂ ಮಾಡತ್ತೀನಿ. ಮಾಲ್ಟ್ ಕುಡಿದು ಆಮೇಲೆ ಸಿಗ್ತೀನಂತ. ಯಾವುದೇ ಭಯ ಬೇಡ ಈ ಮಾಲ್ಟ್ ತಗೋದ್ರಾಗ, ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಏನೂ ಇಲ್ಲ. ಭಾಳ ಜನ ಪ್ರೈಸ್ ಕೇಳತ್ತೀರಿ, ಫೋರ್ ಫಿಫ್ಟಿ ರುಪೀಸ್ಗೆ ಅರ್ಧ ಕೆ ಜಿ, ನೈನ್ ಫಿಫ್ಟಿ ರುಪೀಸ್ಗೆ ಒಂದು ಕೆ ಜಿ ಮಾಲ್ಟ್ ಬರ್ತೈತಿ. ಸೂಪರ್. ಒಂದ್ಸಲ ಟ್ರೈ ಮಾಡಿದ್ರೆ ನೀವೇ ಬಿಡೋದಿಲ್ಲ ಇದನ್ನು, ಅಷ್ಟು ಟೇಸ್ಟಿ ಇರ್ತೈತಿ.
ಆಮೇಲೆ ಫ್ರೆಂಡ್ಸ್, ಇದು ವೇಟ್ ಲಾಸ್ ಆಗಿರ್ಬೋದು, ವೇಟ್ ಗೇನ್ ಆಗಿರ್ಬೋದು, ಆಮೇಲೆ ವೇಟ್ ಮ್ಯಾನೇಜ್ ಮಾಡೋದಾಗಿರ್ಬೋದು. ನಾವು ಮಾಲ್ಟೆ ಕುಡೀಲಿ ಅಥವಾ ನ್ಯೂಟ್ರಿಷನ್ಗೆ ಜಾಯಿನ್ ಆಗಲಿ ಅಥವಾ ನಾವು ಒಳ್ಳೆ ಕೋಚ್ ಜೊತೆ ಕನೆಕ್ಷನ್ ಇದ್ದರೂ ಕೂಡ ನಾವು ಕರೆಕ್ಟಾಗಿ ಅದನ್ನು ಫಾಲೋ ಮಾಡಿಲ್ಲ, ಮ್ಯಾನೇಜ್ ಮಾಡಿಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೂ ವರ್ಕ್ ಆಗಲ್ಲ. ಸೊ ನಮ್ಮ ಮೇಲೇನೂ ಕೂಡ ಡಿಪೆಂಡ್ ಇರ್ತೈತೆ ಅದೆಲ್ಲನೂ. ಆಮೇಲೆ ಇವತ್ತು ನಾನು ನನ್ನ ಊಟದ ಮೆನು ಪನ್ನೀರ್ ಅಂತ ಹೇಳಿದ್ದೆ, ಬಟ್ ಕ್ಯಾನ್ಸಲ್ ಆಗಿ ಇಷ್ಟೆಲ್ಲ ಐಟಮ್ಸ್ ರೆಡಿ ಆಯಿತು.
ಇವತ್ತು ನಮ್ಮ ಮನೇಲಿ ಊಟ ಇದಾಗಿತ್ತು. ಏನಂತಂದ್ರೆ ಟೊಮೆಟೊ ಗೊಜ್ಜು, ಮೊಳಕೆ ಕಾಳಿನ ಪಲ್ಯ ಮತ್ತು ಚೌಳಿಕಾಯಿ. ನಮ್ಮ ಕಡೆ ಇದಕ್ಕೆ ಚೌಳಿಕಾಯಿ ಅಂತೀವಿ. ಮತ್ತು ಮೊಸರು, ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ದಾಲ್, ಆಮೇಲೆ ಸಲಾಡ್ ಒಂದಿಷ್ಟೈತಿ, ರೊಟ್ಟಿ, ಜೋಳದ ರೊಟ್ಟಿ. ಸೊ ಇದಿಷ್ಟು ನಮ್ಮ ಮನೆಯ ಊಟ ಇವತ್ತಿನ ಮಧ್ಯಾಹ್ನದ.
ಒಂದು ಎರಡು ಥರ ಪಲ್ಯ ಅಂತೂ ಬೇಕು, ಬಟ್ ಇದು ಟೊಮೆಟೊ ಗೊಜ್ಜು ಮಾಡಿಟ್ಟಿದ್ದೆ ನಾನು ಆಲ್ರೆಡಿ, ಹಾಗಾಗಿ ಅದು ಒಂದು ಎಕ್ಸ್ಟ್ರಾ ಐತಿ. ಇದು ದಾಲ್ ರೈಸ್ ಒಳಗೆ ಮಾಡಿದ್ದೆ. ಇಷ್ಟು ನೋಡಿರಿ, ಊಟ ಮಾಡೋಣಂತ ಬರ್ರಿ. ಊಟ ಮುಗಿಸಿ ಆಮೇಲೆ ನಿಮ್ಗೆ ಸಿಗ್ತೀನಿ. ಆಲ್ಮೋಸ್ಟ್ ಎಲ್ಲ ರೆಸಿಪಿ ಶೇರ್ ಮಾಡಿದ್ವು ಅದಾವ, ಹಂಗಾಗಿ ನಾನು ಸ್ಪೆಷಲಾಗಿ ಏನು ರೆಸಿಪಿ ಶೇರ್ ಮಾಡೋಕ್ಕೆ ಹೋಗ್ಲಿಲ್ಲ ಇವತ್ತು. ಸೊ ಹಂಗೆ ಪ್ಲೇಟ್ ತೋರ್ಸಾತೀನಿ, ರೆಡಿ ಮಾಡಿ ಊಟ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀನಂತ.
ಫ್ರೆಂಡ್ಸ್, ನಾನು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮರ್ತುಬಿಟ್ಟೆ ನಾನು. ನೆಕ್ಸ್ಟ್ ಡೇ ನಾನು ಮಾರ್ನಿಂಗ್ Journey ಶುರು ಮಾಡಿ ನೈಟ್ ಹತ್ತುವರೆ ಆಗಿತ್ತು. ನಾನು ದಾವಣಗೆರೆ ರೀಚ್ ಆದೆ. ದಾವಣಗೆರೆಗೆ ನನ್ನ ಪ್ರಯಾಣ ಶುರುವಾಗಿತ್ತು ಆಲ್ರೆಡಿ. ಸೊ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ವ್ಲಾಗ್ ಮಿಸ್ ಮಾಡ್ಲಾರಂಗೆ ನೋಡಿರಿ, ನನ್ನ ಫ್ಯಾಮಿಲಿ ವ್ಲಾಗ್ ನಿಮಗೆ ಬರ್ತೈತಿ. ಸೊ ಯಾಕೆ ನಾನು ದಾವಣಗೆರೆಗೆ ಹೋದೆ, ಏನು ವಿಶೇಷ ಎಲ್ಲನೂ ತಿಳಿಸ್ತೀನಿ ಅಂತ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.